ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ಇಂದು ಎಸ್ ಎಸ್ ಎಲ್ ಸಿಯಲ್ಲಿ ವಾರ್ಷಿಕ ಪರೀಕ್ಷೆಯಲ್ಲಿ ಎರಡು ಅಂಕದ ಪ್ರಶ್ನೆ, ಪ್ರಶ್ನೆ ಪತ್ರಿಕೆಯಲ್ಲಿ ಇದು ಹೆಚ್ಚು ಹದಿನೇಳನೆಯ ಪ್ರಶ್ನೆಯ ಆಗಿರುತ್ತದೆ. ಇದು ಯಾವಾಗಲೂ ಇದು ಪಾಸಿಂಗ್ ಪ್ಯಾಕೇಜ್ ಅಂದರೆ ಗ್ಯಾರಂಟಿ ಕ್ವಶನ್ ಆಗಿರುತ್ತದೆ. ಇಲ್ಲಿ ನೋಡ್ರಿ, ಹೆಂಗೆ ಕೇಳ್ತಾರೆ ಅಂತಂದ್ರೆ ಒಂದು ಎರಡು ಸಮೀಕರಣಗಳನ್ನು ಕೊಟ್ಟು ಇದನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ಪ್ರಶ್ನೆ ಹೇಗಿದೆ ನೋಡ್ರಿ, two x plus y is equal to three ಮತ್ತು four x minus y is equal to nine ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ ಕೇಳ್ತಾರೆ. ಇದರಲ್ಲಿ ವರ್ಜಿಸುವ ವಿಧಾನ, ಆದೇಶ ವಿಧಾನ ಎರಡರಲ್ಲಿ ಯಾವುದಾದ್ರೂ ಕೇಳ್ಬೋದು. ಹೆಚ್ಚು ವರ್ಜಿಸುವ ವಿಧಾನನೇ ಬರುತ್ತದೆ. ಈಗ ಭಾಳಷ್ಟು ಪ್ರಶ್ನೆ ಪತ್ರಿಕೆಯಲ್ಲೇ ನೋಡಿದ್ದೀವಲ್ಲ, ಅಲ್ಲಿ ವರ್ಜಿಸುವ ವಿಧಾನ ಇದೆ. ಮಕ್ಕಳೇ, ಇದನ್ನೇ ನೀವು ಪ್ರಾಕ್ಟೀಸ್ ಮಾಡಿರಿ. ಈಗ ಫಸ್ಟಿಗೆ ಏನು ಮಾಡ್ಕೋಬೇಕಂತಂದ್ರೆ ಒಂದನೇ ಪ್ರಶ್ನೆನ, ಒಂದನೇ ಸಮೀಕರಣವನ್ನು ಈ ರೀತಿ ಬರ್ಕೊಡ್ರಿ, two x plus y is equal to three. ಈ ಪ್ರಶ್ನೆನ ಹಿಂಗೆ ಬಂದು ಒಂದ್ರ ಕೆಳಗೆ ಒಂದು ಬರ್ಕೊರಿ. ಈ ಇದನ್ನು ಎರಡನೇ ಸಮೀಕರಣವನ್ನು four x minus y is equal to nine, ಇದನ್ನು ಸಮೀಕರಣ ಒಂದು ಅನ್ರಿ, ಇದನ್ನು ಸಮೀಕರಣ ಎರಡರಂದ್ರೆ. ಮಕ್ಕಳಿಗೆ ಸ್ವಲ್ಪ ನೋಡಿ, ಇಲ್ಲಿ ಎರಡೂ ಚರಾಕ್ಷರಗಳಿದೆ, ಎಕ್ಸು ಮತ್ತು ವಾಯ್. ಅದರ ಜೊತೆ ಇರುತ್ತಲ್ಲ, ಅದಕ್ಕೆ ನಾವೇನಂತ ಕರಿತೀವಿ, ಸಹಗುಣಕ ಅಂತ ಕರಿತೀವಿ. ಇಲ್ಲೇ ಎ ಎಕ್ಸ್ದ ಸಹಗುಣಕ ಎರಡಿದೆ, ಇಲ್ಲಿ ಎಕ್ಸ್ ಸಹ ಸಹಗುಣಕ ಫೋರ್ ಇದೆ. ಇದರಲ್ಲಿ ಏನಿದೆ ಹೇಳ್ರಿ, ಏನೂ ಇಲ್ಲ ಅಂದರೆ ಒಂದಿರುತ್ತೆ, ಇಲ್ಲಿ ಏನಿರಲಿಲ್ಲ ಅಂದ್ರೆ ಒಂದೇ ಇರುತ್ತದೆ. ಸೊ ಇಲ್ಲಿ ವರ್ಜಿಸುವ ವಿಧಾನದಲ್ಲಿ ನಾವು ಒಂದು ಗಮನಿಸಬೇಕಾಗಿದ್ದಂದ್ರೆ ಎಕ್ಸ್ ಅಥವಾ ವಾಯ್ದ ಚರಾಕ್ಷರದ ಸಹಗುಣಕಗಳು ಒಂದೇ ಆಗಿರಬೇಕು. ಸೊ ಈ ಪ್ರಶ್ನೆಯಲ್ಲಿ ಆಲ್ರೆಡಿ ಅವ್ರು ಏನು ಮಾಡಿದಾರ, ವಾಯ್ದ ಸಹಗುಣಕಗಳನ್ನು ಸೇಮ್ ಕೊಟ್ಟಿದ್ದಾರೆ. ಇನ್ನೊಂದು ಗಮನಿಸ್ರಿ, ಇಲ್ಲೇ ನಮ್ಮದು ಯಾವಾಗಲೂ ಇಲ್ಲಿ ಸ್ವಲ್ಪ ಲಕ್ಷ ಕೊಡ್ರಿ, ಒಂದು ಮತ್ತು ಮೈನಸ್ ಒಂದು ಹೋಗುತ್ತಲ್ಲ, ಒಂದ್ರೊಳಗೆ ಒಂದು ಹೋಗುತ್ತೆ, ಅವಾಗ ಏನಾಗುತ್ತೆ, ಝೀರೋ ಆಗುತ್ತಲ್ಲ. ಸೊ ಈ ದೆಸೆಯಲ್ಲಿ ನಮ್ಗೆ ಎರಡು ಸಮೀಕರಣದಲ್ಲಿ ಒಂದು ಪ್ಲಸ್ ಇರಬೇಕು, ಒಂದು ಮೈನಸ್ ಇರಬೇಕು. ಇವಾಗ ಆಲ್ರೆಡಿ ನಮ್ಗೆ ಎರಡು ಅನುಕೂಲಗಳನ್ನು ಮಾಡಿಕೊಟ್ಟಿದ್ದಾರೆ. ಎರಡೂ ಚರಾಕ್ಷರದ ಸಹಗುಣಕಗಳು ಒಂದೇ ಇದೆ, ಒಂದು ಪ್ಲಸ್ ಇದೆ, ಒಂದು ಮೈನಸ್ ಇದೆ. ಬೈ ಚಾನ್ಸ್ ಇದು ಮೈನಸ್ ಬದಲಿ ಪ್ಲಸ್ ಆಗಿತ್ತಂದ್ರೆ ನಾವು ಕೆಳಗಿನ ಎಲ್ಲ ಚಿಕ್ಕ ಚಿಹ್ನೆಗಳನ್ನು ಚೇಂಜ್ ಮಾಡ್ಕೋಬೇಕಾಗಿತ್ತು. ಅದನ್ನೇ ಇನ್ನೊಂದು ಪ್ರಶ್ನೆಯಲ್ಲಿ ನಿಮ್ಗೆ ನಾ ತಿಳಿಸ್ತೀನಿ. ಈಗ ಜಸ್ಟ್ ಇದನ್ನು ನೀವು ಗಮನಿಸ್ರಿ. ಈಗ ವಾಯ್ದ ಸಹಗುಣಕಗಳು ಒಂದೇ ಆಗಿದೆ, ಒಂದು ಕೆಲಸ ನಮ್ಮದು ಮುಗೀತು. ಆಮೇಲೆ ಪ್ಲಸ್ಸು ಮತ್ತು ಮೈನಸ್ಸು ಬಂದಿದೆ, ಅದು ಎರಡನೇ ಕೆಲಸ ಮುಗೀತು. ಹಾಗಾದ್ರೆ ನಾವು ಇಲ್ಲಿ ಏನು ಮಾಡಬೇಕು, plus minus both are get cancel, ಹೌದಾ? ಇವೆರಡೂ ಏನೂ ಇರಲಿಲ್ಲ ಅಂದರೆ ಪ್ಲಸ್ಸೇ ಇರುತ್ತೆ. ಎರಡು ನಾಲ್ಕು ಆರು ಎಕ್ಸ್ is equal to ಒಂಬತ್ತು ಮೂರು ಎಷ್ಟು, ಹನ್ನೆರಡು. ಇವಾಗ ನೋಡ್ರಿ, ಆರು ಮತ್ತು ಎಕ್ಸ್ ಗುಣಾಕಾರದಲ್ಲಿದೆ. ಹಾಗಾದ್ರೆ ಎಕ್ಸ್ ಎಕ್ಸ್ ಅಷ್ಟೇ ಬರಿಬೇಕಾದ್ರೆ ಹನ್ನೆರಡು, ಎಕ್ಸನ್ನು ಬಿಟ್ಟು ಆರು ಈ ಕಡೆ ಕರ್ಕೊಂಬರ್ತೀವಿ ಅಂದ್ರೆ ಅದು ಏನಾಗುತ್ತೆ, ಡಿವೈಡ್ ಆಗುತ್ತೆ. ಓಕೆನಾ? ಏನಾಗುತ್ತೆ ಈಗ ಕಡ್ತಾ, ಆರು ಒಂದಲೇ ಆರ ಎರಡಲೇ, ಹಂಗಾರೆ ಎಕ್ಸ್ is equal to ಎಷ್ಟಾಯ್ತು, ಎರಡಾಯಿತು. ಇವಾಗ ಏನು ಮಾಡೋದಂದ್ರೆ ನಾವು ಎಕ್ಸ್ is equal to ಎರಡನ್ನು, ಇಲ್ಲ ನಮ್ಮ ಸಮೀಕರಣ ಎರಡಿದೆ ನೋಡ್ರಿ ಮಕ್ಕಳೇ, ಒಂದು ಇದೆ ಎರಡು ಇದೆ, ಇದರಲ್ಲಿ ನಿಮ್ಗೆ ಯಾವ್ದು ಲೈಕ್ ಅದರಲ್ಲಿ ಹಾಕ್ಬೋದು. ನಾನು ಒಂದನ್ನು ಚಾಯ್ಸ್ ಮಾಡ್ತೀನಿ, ಒಂದರಲ್ಲಿ ಹಾಕಲಾಗಿ ಓಕೆನಾ? ಸಮೀಕರಣ ಒಂದು ಏನು ಹೇಳ್ತೈತಿ? Two x plus y is equal to ಮೂರು. ಓಕೆ, ಹಂಗಾರೆ ಇಲ್ಲಿ ಎಕ್ಸದ ಬೆಲೆ ಏನೈತೆ ನೋಡ್ರಿ, ಎರಡಿದೆ. ಹಂಗಾರೆ ಈ ಸಮೀಕರಣದಲ್ಲಿ ಎಕ್ಸ್ ಎಲ್ಲಿದೆ? ಎರಡೈತೆ, ಇಲ್ಲಿ ಎಕ್ಸ್ ಐತಿ. ಓಕೆ, ಸ್ವಲ್ಪ ಗುರ್ತಿಸ್ರಿ, ಎಕ್ಸ್ is equal to ಎರಡು. ಹಾಗಾದ್ರೆ ಎಕ್ಸ್ ಎಲ್ಲಿರ್ತೈತಿ ಅಲ್ಲಿ ನಾವು ಅದರ ಬೆಲೆಯನ್ನು ಎರಡು ಹಾಕಬೇಕು. ಎರಡು ಹಾಕಿದ್ವಿ. ಇಲ್ಲೇ ಪ್ಲಸ್ಸು ವಾಯ್ಕ ವಾಯ್, ಮೂರಕ್ಕೆ ಮೂರು. ಇವಾಗ ಇಲ್ಲೇ ಗುಣಾಕಾರ ಮಾಡಬೇಕು. ಎರಡು ಎರಡಲೇ ಎಷ್ಟು? ನಾಲ್ಕು. ಇಲ್ಲಿ ವಾಯ್ಕ ವಾಯ್, ಮೂರಕ್ಕೆ ಮೂರು. ಹಾಗಾದ್ರೆ ನಮಗಿಲ್ಲಿ ಎದ್ರ ಬೆಲೆ ಬೇಕು? ವಾಯ್ದ ಬೆಲೆ ಬೇಕು. ವಾಯ್ is equal to ಮೂರು. ಈ ಪ್ಲಸ್ ನಾಲ್ಕನ್ನು ಈ ಕಡೆ ಹೋದ್ರೆ ಏನಾಗುತ್ತೆ? Minus. Okay, y is equal to ಇಲ್ಲೇ ಒಂದು ಪ್ಲಸ್ಸು ಬಂದಿದೆ, ಒಂದು ಮೈನಸ್ ಬಂದಿದೆ. ಹಾಗಾದ್ರೆ ಒಂದು ಮೈನಸ್ ಬಂತಂದ್ರೆ ನಾವು ಕಳಿಬೇಕಂತಾನ ಅಂಡರ್ಸ್ಟ್ಯಾಂಡಿಂಗ್. ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆ ಕಳೆದ್ಬಿಡ್ರಿ. ನಾಲ್ಕರೊಳಗೆ ಮೂರು ಹೋತಾ? ಹ್ಞೂ, ಎಷ್ಟು ಉಳಿತು? ಒಂದು. ಒಂದು ಹಚ್ಚಿರಿ. ದೊಡ್ಡ ಸಂಖ್ಯೆಯ ಚಿಹ್ನೆ ಏನಿದೆ? ಮೈನಸ್ಸು. ಇದು ಮೈನಸ್ ಒನ್. ಇದು ಜಸ್ಟ್ ನಾವು ಪಾಸಿಂಗ್ ಪ್ಯಾಕೇಜ್ ಬೇಸಿಕ್ ಯಾರು ಇಲ್ಲಲ್ಲ, ಅದಕ್ಕೆ ನಾನು ಸ್ವಲ್ಪ ನಿಧಾನವಾಗಿ ಹೇಳ್ತಾ ಇದ್ದೇನೆ. ಹಾಗಾದರೆ ಇಲ್ಲೇ ನಮ್ಗೆ ಎರಡು ಬೆಲೆಗಳು ಬಂದು, ಏನು? ಎಕ್ಸ್ದ ಬೆಲೆ ಎಷ್ಟಾಯಿತು? ಎರಡಾಯಿತು. ವಾಯ್ದ ಬೆಲೆ ಎಷ್ಟಾಯಿತು? ಮೈನಸ್ ಒಂದಾಯಿತು. ಮಕ್ಕಳೇ, ಇದು ನಿಮ್ಗೆ ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಅನ್ಕೋತೀನಿ.